ನ್ಯೂ ಡಾಟ್ ಡ್ರೆಸ್ ಮಾರ್ಟ್ ಅಂತ ಹೇಳುವಂತ ಹೊಸ ಶಾಪ್ ಇವತ್ತು ಓಪನ್ ಆಗಿದೆ. ಇಲ್ಲಿ ಆಫರ್ ಬಂದು ಕೇಳಿದಾಗ ನನಗೆ ಒಂದಷ್ಟರ ಮಟ್ಟಿಗೆ ತಲೆ ಗಿರ್ರಂತ ಆಯ್ತು. ಯಾಕೆ ಗೊತ್ತಾ? ಸುಳ್ಯದ ನ್ಯೂ ಡಾಟ್ ಡ್ರೆಸ್ ಮಾರ್ಟ್ನ ಒಂದು ಸ್ಪೆಷಲ್ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಎರಡು ಪ್ಯಾಂಟ್ಗಳು ನೋಡಿ, ಇದು ಏನು ನೈಲನ್ ಅಲ್ಲ, ಕಾಟನ್ ಕೂಡ ಇದೆ. ಎಷ್ಟು ಚೆನ್ನಾಗಿರ್ತಕ್ಕಂಥ ಡ್ರೆಸ್. ಈ ಪ್ಯಾಂಟ್ ಜೊತೆಗೆ ಈ ರೀತಿಯ ಶರ್ಟ್, ಸುಮಾರು 10 ಕಲರ್ಸ್ಗಳು ನಮಗೆ ಇದರಲ್ಲಿ ಸಿಗುತ್ತೆ. ಈ ಪ್ಯಾಂಟ್, ಈ ಶರ್ಟ್ ನೀವು ತಕೊಂಡ್ರಿ ಅಂತ ಹೇಳಿದ್ರೆ ಜಸ್ಟ್ 649. ಇದರಲ್ಲಿ ಕಲರ್ ಗ್ಯಾರಂಟಿನೂ ಕೊಡ್ತಾರೆ. ಇದು ಸಿಂಕ್ ಆದರೂ ಕೂಡ ರೀಪ್ಲೇಸ್ಮೆಂಟ್ ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ. ಕಲರ್ ನೋಡಿ, 649 ರುಪೀಸ್ಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಿಸ್ ಮಾಡದೆ ಕೊಂಡೋಗಿ.
ನಿಮಗೆ 649ಗೆ ನಾನು ಒಂದು ಪ್ಯಾಂಟ್ ಶರ್ಟ್ ಪ್ರೊವೈಡ್ ಮಾಡ್ತೀನಿ ಅಂತಂದರೆ ಎಲ್ಲರ ಮೈಂಡಲ್ಲೂ ಬಂದಿರುತ್ತೆ. ಸೊ ಎಲ್ಲಿಂದ ತರ್ತಾ ಇದ್ದಾನೆ, ಎಲ್ಲ ಸ್ಟಾಕ್ ಐಟಮ್ ತೊಗೊಂಬಂದಿರ್ಬೋದು, ಯಾವುದೋ ಸೆಕೆಂಡ್ ಹ್ಯಾಂಡ್ ಐಟಮ್ ತಂದಿರ್ಬೋದು ಅಂತ ಹೇಳಿ. ಸೆಕೆಂಡ್ ಹ್ಯಾಂಡ್ ಐಟಮು ಸಹ ಅಲ್ಲ, ನಿಮಗೆ ಸೆಕೆಂಡ್ ಹ್ಯಾಂಡ್ ಐಟಮಲ್ಲಿ ಪರ್ಚೇಸ್ ಮಾಡ್ಲಿಕ್ಕೆ ಹೋದರೆ ಯಾರೂ ಸಹ ಸೆಟ್ ಕಲೆಕ್ಷನ್ ಕೊಡೋದು ಇಲ್ಲ ನಿಮಗೆ. ಎಕ್ಸಾಂಪಲ್ ಹೇಳಬೇಕಂದ್ರೆ ಸೆಕೆಂಡ್ ಹ್ಯಾಂಡ್ ಐಟಮ್ ಆದರೆ ನಿಮಗೆ ವಿತ್ ಗ್ಯಾರಂಟಿ ಕೊಡಲಿಕ್ಕೂ ಆಗೋದಿಲ್ಲ ನಿಮಗೆ. ನಾನು ವಿತ್ ಗ್ಯಾರಂಟಿ ಪ್ರೊವೈಡ್ ಮಾಡ್ತೀನಿ. 649ಗೆ ನಾನು ಪ್ರೊವೈಡ್ ಮಾಡೋ ರೀಸನ್ ಏನಂತಂದರೆ ನಿಮಗೆ ಚಿಕ್ಕದಾಗಿ ಹೇಳ್ತೀನಿ, ನಿಮಗೆ ತುಂಬ ಏನು ದೊಡ್ಡದಾಗಿಲ್ಲ, ಚಿಕ್ಕದಾಗಿ ಒಂದು ಸ್ಟೋರಿ ಹೇಳ್ತೀನಿ ಅಂತ ನಿಮಗೆ ಟೈಮ್ ಇಲ್ಲ ಅಂದ್ಕೊಳ್ತೀನಿ. ಚಿಕ್ಕದೊಂದು ಸ್ಟೋರಿ ಅಷ್ಟೇ. ನನಗೆ ಅಂತಂದರೆ ನನಗೆ ಚಿಕ್ಕ ವಯಸ್ಸಿಂದ ಬಟ್ಟೆ ಅಂದರೆ ತುಂಬ ಇಷ್ಟ, ತುಂಬ ಅಂದರೆ ತುಂಬ ಇಷ್ಟ ಬಟ್ಟೆ ಅಂದರೆ ನನಗೆ. ಬಟ್ ನನ್ನ ಫ್ಯಾಮಿಲಿ ಇರೋ ಪರಿಸ್ಥಿತಿಗೆ ನಮಗೆ ಆಗ್ತಾ ಇರಲಿಲ್ಲ. ನಮ್ಮ ತಂದೆ ವರ್ಷಕ್ಕೆ ಒಂದು ಸತಿ ತರೋರು, ಅದು ರೋಡಲ್ಲಿ ಬರೋದನ್ನ 100 ರುಪೀಸ್ಗೆ ಒಂದು 3 ಶರ್ಟ್ 2 ಶರ್ಟ್ ಕೊಡೋರು ಅವಾಗ. ಅದನ್ನು ತರೋರು, ಅದನ್ನ 1 ಇಯರ್ ನಾವು ಯೂಸ್ ಮಾಡ್ತಾಯಿದ್ವಿ. ಮತ್ತು ನಮಗೆ ಶರ್ಟ್ ಬೇಕು ಅನ್ನೋದ್ರೆ ಇನ್ನು ನೆಕ್ಸ್ಟ್ ಹಬ್ಬನೇ ಬರಬೇಕು. ಆವಾಗಲಿಂದ ನನಗೆ ಒಂದು ಮೈಂಡಲ್ಲಿತ್ತು, ಏನಾದರೂ ಜನಗಳಿಗೆ ಏನಾದರೂ ಮಾಡಬೇಕು, ಮಾರಬೇಕು, ಎಲ್ಲರಿಗೂ ಒಂದು ಬಟ್ಟೆ ಕಲೆಕ್ಷನ್ ಇದೆ, ಅದೊಂದು ಮೈಂಡಲ್ಲಿ ನನಗೆ ಕೂತ್ಬಿಟ್ಟಿತ್ತು. ಸೊ ಆ ಪರ್ಫೆಕ್ಟ್ ರೀಸನ್ಗೋಸ್ಕರ ನಿಮಗೆ ನನ್ನ ಕಡೆಯಿಂದ ಎಷ್ಟು ಲೋ ಪ್ರೈಸಲ್ಲಿ ಕೊಡಲಿಕ್ಕಾಗುತ್ತೋ ಅಷ್ಟು ಲೋ ಪ್ರೈಸಲ್ಲಿ ವಿತೌಟ್ ಮಾರ್ಜಿನ್ ಎಕ್ಸೆಪ್ಟ್ ಮಾಡ್ದೇ ಇದನ್ನು ನಾನು ನಿಮಗೆ ಪ್ರೊವೈಡ್ ಮಾಡ್ತಾಯಿದ್ದೀನಿ ವಿತ್ ಕ್ವಾಲಿಟಿ ಒಟ್ಟಿಗೆ. ನಮ್ಮ ಶಾಪ್ ಓಪನಿಂಗ್ ಅನ್ನೋ ರೀಸನ್ಗೆ ನಿಮಗೆ 1000ಗೆ 3 ಪೀಸ್ನ ಪ್ರೊವೈಡ್ ಮಾಡ್ತಾಯಿದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಸುಳ್ಯದಲ್ಲಿ ಬಹಳ ಒಳ್ಳೆಯ ಡ್ರೆಸ್ ಮಳಿಗೆಯನ್ನ ಪ್ರಾರಂಭ ಮಾಡಿಕೊಳ್ತಾ ಇದ್ದೇವೆ. ಸುಳ್ಯದ ಜನರಿಗೆ ಒಳ್ಳೊಳ್ಳೆಯ ವೆರೈಟಿ ವೆರೈಟಿ ಆಗಿರುವಂಥ ಮಾಡರ್ನ್ ಲುಕ್ನಲ್ಲಿರ್ತಕ್ಕಂಥ ಡ್ರೆಸ್ಗಳ ಪರಿಚಯ ಮಾಡೋದಕ್ಕೆ ಹೊಸ ಶಾಪ್ ಸುಳ್ಯದ ಪ್ರಸಿದ್ಧವಾಗಿರುವಂತಹ ಚಿನ್ನ, ಬೆಳ್ಳಿ, ವಜ್ರಗಳ ಮಳಿಗೆ ಮುಳಿಯ ಜ್ಯುವೆಲರ್ಸ್ನ ಮೇಲ್ಭಾಗದಲ್ಲಿ ಪ್ರಾರಂಭವಾಗಿದೆ. New dot dress mart the Sullia style ಅನ್ನುವಂಥ ಹೆಸರಿನಲ್ಲಿ ಈ ಡ್ರೆಸ್ ವಿಭಾಗದಲ್ಲಿ ಕಳೆದ 10 ವರ್ಷಗಳಿಂದ ಅನುಭವ ಇರತಕ್ಕಂಥ ಹುಡುಗ ಶರತ್ ಇವರ ಮುಂದಾಳತ್ವದಲ್ಲಿ ನಡೀತಾ ಇದೆ. ಬ್ರದರ್, ಮೊದಲಿಗೆ ನಿಮಗೆ ಕಂಗ್ರ್ಯಾಚುಲೇಷನ್ಸ್.
Thank you bro, thank you.
ಸಾಕಷ್ಟು ಮಂದಿ ಅತಿಥಿಗಳೆಲ್ಲ ಬಂದು ಈ ಒಂದು ಡ್ರೆಸ್ ಶಾಪ್ನ ಉದ್ಘಾಟನೆಯನ್ನ ಮಾಡಲಿಕ್ಕಿದ್ದಾರೆ. ಸುಳ್ಯದಲ್ಲಿ ಸಾಕಷ್ಟು ಡ್ರೆಸ್ ಮಳಿಗೆಗಳಿದೆ. ಆದರೆ ಇವತ್ತು ನ್ಯೂ ಡಾಟ್ ಡ್ರೆಸ್ ಮಾರ್ಟ್ನಲ್ಲಿ ಏನೆಲ್ಲ ಸಿಗುತ್ತೆ ನಮಗೆ ಬಾಯ್ಸ್ಗಳಿಗೆ, ಎಷ್ಟು ಏಜಿಂದ ಪ್ರಾರಂಭ ಆಗಿ ಎಷ್ಟು ಏಜ್ ಅವರಿಗೆ ಇರ್ತದೆ, ಹಾಗೆಯೇ ಇಲ್ಲಿಯ ರೇಟ್ಗಳೆಲ್ಲ ಹೇಗೆ, ಇದೆಲ್ಲದರ ಬಗ್ಗೆ ಶರತ್ ಅವರು ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ.
Okay,
ಇವತ್ತು ಪ್ರಾರಂಭ ಆಗಿರ್ತಕ್ಕಂಥ ಡ್ರೆಸ್ ಮಳಿಗೆಯಲ್ಲಿ ನಮ್ಮ ಸುಳ್ಯದವರಿಗೆ ಯಾವ ರೀತಿ ಡ್ರೆಸ್ಗಳೆಲ್ಲ ಸಿಗುತ್ತೆ ಅಂತ?
ಅವರಿಗೆ ನಿಮಗೆ ಪ್ರತಿಯೊಂದು ಅನುಕೂಲ ಆಗೋ ರೀತಿ, ಇವಾಗ ಪ್ರತಿಯೊಂದು ಕಸ್ಟಮರ್ಗೆ ಆಗ್ಬೋದು, ಪ್ರತಿಯೊಂದು ಪರ್ಸನ್ಗೆ ಆಗ್ಬೋದು, ಬಟ್ಟೆ ಅಂದರೆ ಎಲ್ಲರಿಗೂ ಇಷ್ಟನೇ.
ಓಕೆ
ಯಾಕಂದರೆ ಬಟ್ಟೆ ಅಂದರೆ ಎಲ್ಲರಿಗೂ ಇಷ್ಟ ಆಗೋದು, ಅವರ ಇಷ್ಟ ಆಗೋ ಬಟ್ಟೆ ಅವರ ಪ್ರೈಸಿಗೆ ಸಿಗ್ತಾ ಇಲ್ಲ.
ಓಕೆ
ಮೇನ್ ಅವರ ಪ್ರೈಸ್ ಸಿಗ್ತಾ ಇಲ್ಲ ಅಂತಂದರೆ ಪ್ರೈಸ್ ಜಾಸ್ತಿ ಇರ್ಬೋದು, ಕ್ವಾಲಿಟಿ. ಬಟ್ ನಮ್ಮ ಶಾಪಲ್ಲಿ ಏನು ಅಂದರೆ ಅವನಿಗೆ ಅನುಕೂಲ ಆಗುವಂಥದ್ದು, ಅವರು ಯಾವ ಥರ ಲೈಕ್ ಮಾಡ್ತಾರೋ, ಅಟ್ಲೀಸ್ಟ್ ಯಾವ ಥರ ಲೈಕ್ ಮಾಡ್ತಾರೋ, ಲೈಕ್ ಆಗ್ಬೋದು, ಇದು ಕಾಸ್ಟ್ಲಿ ಥಿಂಕ್ ಮಾಡಬೇಕಾ, ಈ ಬಾಕ್ಸಲ್ಲಿದೆ ಇದು ಥಿಂಕ್ ಮಾಡಬೇಕಾ, ಇದು ಓಪನ್ ಉಂಟು, ಇಷ್ಟು ಶೋರೂಮ್ ದೊಡ್ಡದುಂಟು, ಇದು ಕಾಸ್ಟ್ಲಿ ಉಂಟು, ಪ್ರತಿಯೊಂದು ಅವರಿಗೆ ಅನುಕೂಲ ಆಗೋ ರೀತಿ, ಸುಳ್ಯ ಜನಗಳಿಗೆ, ಸುಳ್ಯ ಇವರಿಗೆ ಅನುಕೂಲ ಆಗೋ ರೀತಿ ಸ್ಟಾರ್ಟಿಂಗ್ ಮಾಡಿದ್ದೀನಿ ಪ್ರೈಸಲ್ಲಿ ಸಲ.
ಹಾಂ okay okay okay
ನಿಮಗೆ ಪ್ರತಿಯೊಂದು ಕ್ವಾಲಿಟಿ ಆಗ್ಬೋದು, with important cloth, with important ಕ್ವಾಲಿಟಿನೇ ನಿಮಗೆ ಪ್ರತಿಯೊಂದು 100% ಗ್ಯಾರಂಟಿ ಇರುತ್ತೆ.
okay yes,
suppose colour ಹೋಯಿತು, ಸಿಂಕೇಜ್ ಪ್ರಾಬ್ಲಮ್ ಬಂತು ಅಂದರೆ ನಿಮಗೆ ವಿತಿನ್ ಗ್ಯಾರಂಟಿ ಎಕ್ಸ್ಚೇಂಜ್ ಮಾಡಿ ಕೊಡ್ತೀನಿ, ಎಕ್ಸ್ಚೇಂಜ್ ಮಾಡಿ ಕೊಡ್ತೀನಿ.
ಎಕ್ಸ್ಚೇಂಜ್ ಮಾಡಿ ಕೊಡ್ತೀರಲ್ವಾ? ಓಕೆ, ಇವತ್ತು ಇಲ್ಲಿರುವಂಥ ಡ್ರೆಸ್ಸಸ್ಗಳು ಬಾಯ್ಸ್ ಅಂದರೆ ಇವಾಗ ಮಾಡರ್ನ್ ಲುಕ್ ಎಲ್ಲ ಕೂಡ ಥಿಂಕ್ ಮಾಡ್ತಿರ್ತಾರೆ, ಯಾವ ಟೈಪ್ಸ್ ಆಫ್ ಡ್ರೆಸ್ಗಳೆಲ್ಲ ನಮ್ಮ ಜೊತೆ ಸಿಗುತ್ತೆ ಅಂತ?
ಮಾಡರ್ನ್ ಹಾಂ ಆಲ್ಮೋಸ್ಟ್ ಅಲ್ಲ ಸರ್, ಪ್ರತಿಯೊಂದು ಇವಾಗ ಜೀನ್ಸಲ್ಲಿ ಹೋಗ್ಲಿಕ್ಕೆ ಹೋದರೆ ನಿಮಗೆ ಪ್ರತಿಯೊಂದು ಸ್ಲಿಮ್ ಫಿಟ್ ಆಗ್ಬೋದು, ಟ್ರಿಮ್ ಫಿಟ್ ಇದೆ ಆ್ಯಕ್ಚುಲಿ, ಮತ್ತು ಬ್ಯಾಗಿ ಫಿಟ್ ಇದೆ, ಮಾಮ್ ಫಿಟ್ ಇದೆ ನಿಮಗೆ. ಮತ್ತು ಕಾರ್ಗೋಸಲ್ಲಿ ನಿಮಗೆ ಒಂದು 4-5 ವೆರೈಟೀಸ್ ಉಂಟು ನಿಮಗೆ.
ಓಕೆ,
ಬಲೂನ್ ಫಿಟ್ಟು, ಬ್ಯಾಗಿ ಫಿಟ್ಟು, ಮತ್ತು with cargo, without pocket cargo ಎಲ್ಲ ಪ್ರತಿಯೊಂದು ಉಂಟು ನಿಮಗೆ.
ಎಸ್, ಓಕೆ. ಇವಾಗ ಡ್ರೆಸ್ಗಳು ಈ ರೀತಿಯೆಲ್ಲ ಇದೆ, ವೆರೈಟಿ ಇದೆ ಅಂತ ಹೇಳಿದ್ರಿ. ರೇಟ್ಗಳು ಹೇಗೆ ಪ್ರಾರಂಭ ಆಗುತ್ತೆ? ಫಸ್ಟ್ ಆಫ್ ಆಲ್ ಥಿಂಕ್ ಮಾಡ್ತಕ್ಕಂಥದ್ದೇ ಜನಗಳು ರೇಟ್ ಹೇಗಿದೆ, ಜೊತೆಗೆ ಕ್ವಾಲಿಟಿ ಕೂಡ ಬೇಕು ಥಿಂಕ್ ಮಾಡ್ತಾರೆ. ಎಷ್ಟು ರೇಟಿಂದ ಸ್ಟಾರ್ಟ್ ಆಗುತ್ತೆ?
ಸರ್, ನಾನು ಅದೇ ನಿಮಗೆ ಮೊದಲೇ ಹೇಳಿದೆ, ಪ್ರತಿಯೊಂದು ಕಸ್ಟಮರ್ಗೆ ಬಟ್ಟೆ ಇಷ್ಟ ಅಂತಾನೆ. ಏನಕ್ಕಂತ ಪ್ರತಿಯೊಂದು ಕಸ್ಟಮರ್ ಇಷ್ಟ ಆಗೋ ಪ್ರೈಸಲ್ಲಿ ಯಾರಿಗೂ ಬಟ್ಟೆ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಮಗೆ ಅವರಿಗೆ ಅನುಕೂಲ ಆಗಬೇಕು. ಓ, ಇದು ಶಾಪ್ ಬಂದ ಹೋದ, ಇಷ್ಟು ಕ್ವಾಲಿಟಿ ಸಿಗ್ಬೋದು ಅಂತ ಒಂದ್ಸರಿ ಯೂಸ್ ಮಾಡಿದ್ರೆ ಉಂಟಲ್ಲ, ಅವ್ರು ಪುನಃ ನಮ್ಮಲ್ಲಿ ಬರಬೇಕು.
Okay
so ಆ ರೀತಿ ನಾವು ಪ್ರೈಸಿಂದ ನಮ್ಮಲ್ಲಿ ಉಂಟಲ್ಲ, ಆ್ಯಕ್ಚುಲಿ ಸ್ಟಾರ್ಟಿಂಗ್ 499 ವಿತ್ ಪ್ರೀಮಿಯಂ ಶರ್ಟ್ ಕೊಡ್ತಾ ಇದ್ದೀನಿ, with formal shirt, with packing, with premium shirt ನಿಮಗೆ.
okay okay
suppose ಇವಾಗ ಸ್ಟೂಡೆಂಟ್ ಆಗ್ಬೋದು, ಮತ್ತು ಆಫೀಸ್ಗೆ ಹೋಗೋರು ಆಗ್ಬರೋದು, ಪ್ರತಿಯೊಂದಿಗೂ ನಿಮಗೆ ಒಂದು ಬೆಸ್ಟ್ ಕಾಂಬೋ ಅಂತ ಅಂದರೆ ನಮ್ಮಲ್ಲಿ ಶಾಪಲ್ಲಿ ಇವತ್ತು ಸ್ಟಾರ್ಟ್ ಆಗಿದ್ದೆಲ್ಲ ಶಾಪು. ನಮ್ಮ ಸಂಸ್ಥೆ ಬೆಳೀತಾ ಹೋಗ್ಬೇಕಂತ ಆಸೆ ಪಡ್ತಾ ಇದ್ದೀನಿ. ನಮ್ಮ ಸಂಸ್ಥೆ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಒಂದು ನಮ್ಮ ಕಡೆಯಿಂದ ಸುಳ್ಯ ಜನಗಳಿಗೆ ಆಲ್ಮೋಸ್ಟ್ ಎಲ್ಲರಿಗೂ 649 ರುಪೀಸ್ಗೆ ಒಂದು ಫಾರ್ಮಲ್ ಪ್ಯಾಂಟ್, ಒಂದು ಫಾರ್ಮಲ್ ಶರ್ಟ್ ಕೊಡ್ತಾ ಇದ್ದೀನಿ.
ಓಕೆ, 649ಗೆ.
ಓನ್ಲಿ 649 ರುಪೀಸ್ಗೆ with guarantee.
Okay okay okay, guarantee. Okay
Colour ಹೋಯಿತು, ಸಿಂಕೇಜ್ ಆಯಿತು, ಪ್ರತಿಯೊಂದು ವಿತ್ ಗ್ಯಾರಂಟಿ ಇರುತ್ತೆ.
okay
ಏನಾದ್ರು ಪ್ರಾಬ್ಲಮ್ ಅಂದರೆ ನಮ್ಮ ಕಡೆಯಿಂದ ಒಂದು ಸರ್ವಿಸ್ ಫ್ರೀ ಇರುತ್ತೆ.
okay
at least zip problem ಅಂತ ಸರ್ವಿಸ್ ಮಾಡೋಕ್ಕೆ ಆಗದೇ ಇದ್ದರೆ ಪ್ರತಿಯೊಂದು ಪೀಸ್ ಚೇಂಜ್ ಮಾಡಿ ಕೊಡ್ತೀವಿ, ಅದಂತೂ ಗ್ಯಾರಂಟಿ.
okay okay okay, guarantee.
ಇದು 649 rupees provide ಮಾಡ್ತಾ ಇರೋ ರೀಸನ್ ಏನಂತ ಅಂದರೆ, ನಮಗೆ ಇವಾಗ ಸ್ಟೂಡೆಂಟಿಗೆ ಒಂದು ಬರ್ತಡೇ ಅಂತ ಬರುತ್ತೆ, ಕಾಲೇಜ್ ಡೇ ಅಂತ ಬರುತ್ತೆ, ನಿಮಗೆ ಆಸೆ ಇರುತ್ತೆ.
Okay
ಯಾಕಂದರೆ ಪ್ರತಿಯೊಂದು ಅನುಕೂಲರಿಗೆ ಎಲ್ಲರಿಗೂ ಆಸೆ ಇರುತ್ತೆ, ಹಾಕಬೇಕು, ಮಾಡಿ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಬಟ್ ಬಜೆಟಲ್ಲಿ ಥಿಂಕ್ ಮಾಡುವಾಗ ಎಲ್ಲರೂ ಸಹ ಹಿಂದೆ ಹೋಗ್ತಾರೆ, ಒಂದು shirt ತೊಗೊಳ್ತಾರೆ, ಒಂದು ಪ್ಯಾಂಟ್ ಬಿಡ್ತಾರೆ.
okay
ಸೊ ಆ ಅನುಕೂಲಕ್ಕೋಸ್ಕರ ನಾನು 649 ರುಪೀಸ್ಗೆ ವಿತ್ ಗ್ಯಾರಂಟಿ ಐಟಮ್ನ ಫಾರ್ಮಲ್ ಪ್ಯಾಂಟ್, ಫಾರ್ಮಲ್ ಶರ್ಟ್ ಬಿಡ್ತಾ ಇದ್ದೀನಿ.
okay, nice.
ಆ್ಯಕ್ಚುಲಿ ಲೆನಿನ್ ಕ್ಲಾತ್ ಇದು ನಿಮಗೆ with checks, with double pocket. Main ಇದರಲ್ಲಿ ನಿಮಗೆ ವಿತ್ ಬ್ಯಾಕ್ ಪ್ರಿಂಟ್ ಬರುತ್ತೆ. ಈ ಬ್ಯಾಕ್ ಪ್ರಿಂಟ್ ಉಂಟಲ್ಲ ನಿಮಗೆ ವಿತ್ ಬಫ್ ಪ್ರಿಂಟ್ ಇದು ನಿಮಗೆ. ನಾರ್ಮಲ್ ಆಗಿ ನಿಮಗೆ ಶರ್ಟ್ ರೆಡಿ ಆದಮೇಲೆ ಮೇಲೆ ಪ್ರಿಂಟ್ ಆಗೋದಲ್ಲ ಇದು ನಿಮಗೆ. ನಾರ್ಮಲ್ ಆಗಿ ಶರ್ಟ್ ಮೇಲೆ ಪ್ರಿಂಟ್ ಆಗೋದಾದ್ರೆ ಏನಾಗುತ್ತೆ ಅಂದರೆ ನಿಮಗೆ ಒಂದು ವಾಶ್ ಎರಡು ವಾಶ್ ಆದರೆ ನಿಮಗೆ ಪ್ರಿಂಟ್ ಹೋಗ್ಬಿಡುತ್ತೆ. ಇದು ಆ್ಯಕ್ಚುಲಿ ಬಫ್ ಪ್ರಿಂಟ್ ನಿಮಗೆ ಬೇಕಿದ್ರೆ ಫೀಲ್ ಮಾಡ್ಬೋದು ಇದು ನಿಮಗೆ ಹೇಗುಂಟು ಅಂತ. ಮತ್ತು ಇದರಲ್ಲಿ ನಿಮಗೆ ಕಲರ್ ಚಾರ್ಟ್ ನೋಡೋದಾದರೆ ಉಂಟಲ್ಲ ನಿಮಗೆ ಪ್ರತಿ ಒಂದೊಂದರಲ್ಲೂ ನಿಮಗೆ 5 ಇಂದ 6 ಕಲರ್ ಎನಿ ಟೈಮ್ ಅವೈಲೇಬಲ್ ಇರುತ್ತೆ. ಮತ್ತು ಇದು ಆ್ಯಕ್ಚುಲಿ ಇದು ಅಂದರೆ ನಿಮಗೆ ಹೈಯೆಸ್ಟ್ ಟ್ರೆಂಡ್ ಇರೋ ಕ್ಲಾತ್ ಇದು ನಿಮಗೆ. ಇಂಪಾರ್ಟೆಂಟ್ ಜೂಟ್ ಮೆಟೀರಿಯಲ್ ಅಂತ ಇದು ನಿಮಗೆ. ಟೂಲ್ ಫ್ಯಾಬ್ರಿಕ್ ಅಂತ ಹೇಳ್ತಾರೆ ನಿಮಗೆ. ಇದು ಹೇಗಪ್ಪ ಅಂತಂದರೆ ನಿಮಗೆ ಸಮ್ಮರಿಗೆ ಆಗ್ಬೋದು, ಮತ್ತು ಪ್ರತಿಯೊಂದು ಕಂಫರ್ಟಬಲ್ಗೆ ಬ್ಯಾಗಿ ಫಿಟ್ಟಿಗೆ ಹಾಕ್ಬೋದು, ನಿಮಗೆ ಕಾರ್ಗೋಗಿ ವೇರ್ ಮಾಡ್ಬೋದು ಉಂಟಲ್ಲ ನಿಮಗೆ. ವೆರಿ ವೆರಿ ಅಂದರೆ ಅಂತಂದರೆ ನಿಮಗೆ ಹೈಯೆಸ್ಟ್ ಜಾಗರ್ಸ್ಗೆಲ್ಲ ವೇರ್ ಮಾಡಿದ್ರೆ ಉಂಟಲ್ಲ ನಿಮಗೆ ನೆಕ್ಸ್ಟ್ ಲೆವೆಲ್ ಲುಕಿಂಗ್ ಬರುತ್ತೆ ಅಂತ. ನೀವು ಪ್ರೈಸ್ ಥಿಂಕ್ ಮಾಡೋದು ಓನ್ಲಿ 599 ನಿಮಗೆ. ಮತ್ತು ವಿತ್ 10% ಆಫರ್ಸ್ ಡಿಸ್ಕೌಂಟ್ ಸಹ ಉಂಟು ಇದು ನಿಮಗೆ 599ನಲ್ಲಿ. ಇದು ನಿಮಗೆ ಹೇಗಪ್ಪ ಅಂತಂದರೆ ಜೂಟ್ ಫ್ಯಾಬ್ರಿಕೆ, ಬಟ್ ಜೂಟ್ ಫ್ಯಾಬ್ರಿಕಲ್ಲಿ ವಿತ್ ಆಸ್ಬರ್ಡ್ ಫ್ಯಾಬ್ರಿಕ್ ಇದೆ ನಿಮಗೆ. ಹೆವಿ ಮೆಟೀರಿಯಲ್ಲು, ಹೆವಿ ಕ್ಲಾತ್ ಇದೆ ನಿಮಗೆ. ವಿತ್ ಪ್ರತಿಯೊಂದು ಐಟಮ್ ನಮ್ಮಲ್ಲಿ ಯಾವುದಾದ್ರೂ ಬೈ ಮಾಡಿ ನಿಮಗೆ ವಿತ್ ಡಬಲ್ ಶೋಲ್ಡರ್ ಕೊಡ್ತಾ ಇದ್ದೀನಿ ನಿಮಗೆ. With double shoulder with guarantee item ನಿಮಗೆ. ಲೈನ್ಸಲ್ಲಿ ನಿಮಗೆ ಜೂಟ್ ಫ್ಯಾಬ್ರಿಕಲ್ಲಿ ವಿತ್ ನಿಮಗೆ ಆಸ್ಪರ್ಡ್ ನೋಡೋದಾದರೆ ನಿಮಗೆ ಎನಿ ಸೋ ಮೆನಿ ವೆರೈಟೀಸ್ ಇದೆ ಮಾತ್ರ ನಿಮಗೆ. ಪ್ರತಿಯೊಂದರಲ್ಲೂ ಚೆಕ್ಸ್ ನೋಡ್ತೀರಾ, ಚೆಕ್ಸಲ್ಲಿ ಬೇಕಿದ್ರೆ ಕಲರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ನಿಮಗೆ. ಇದು ಆ್ಯಕ್ಚುಲಿ ಜರಾ ಫ್ಯಾಬ್ರಿಕ್ ಇದೆ ನಿಮಗೆ. ಓನ್ಲಿ 599 ನಿಮಗೆ. ವಿತ್ 10% ಲೆಸ್ ಆಗುತ್ತೆ ವಿತ್ ಗ್ಯಾರಂಟಿ. ಪ್ರತಿಯೊಂದು ಡಬಲ್ ಶೋಲ್ಡರ್ ಮೆಟೀರಿಯಲ್ ನಿಮಗೆ ಇದು. ನಿಮಗೆ ಸಿಂಕೇಜ್ ಆಯಿತು, ಕಲರ್ ಪ್ರಾಬ್ಲಮ್ ಬಂತು ನಿಮಗೆ ಪ್ರತಿಯೊಂದು ತೊಗೊಂಡು ಬನ್ನಿ. ನಿಮಗೆ ಪ್ರತಿಯೊಂದು ನಮ್ಮ ಕಡೆಯಿಂದ 100% ಸರ್ವಿಸಿಗೆ ಮಾತ್ರ ನಿಮಗೆ ಯಾವತ್ತೂ ಇದು ಇರೋದಿಲ್ಲ ನಿಮಗೆ. ವಿತ್ ಡಬಲ್ ಪಾಕೆಟ್ ನಿಮಗೆ. ನಿಮಗೆ ಆ್ಯಕ್ಚುಲಿ ಇನ್ನೊಂದು ತೋರಿಸಿಲ್ಲ ನಿಮಗೆ, ವೆರಿ ವೆರಿ ಇಂಪಾರ್ಟೆಂಟ್ ಕ್ಲಾತ್ ಅಂದರೆ ಇದು ನಿಮಗೆ. ಇಲ್ಲಿ ನೋಡಿ, ಇದು ಫೀಲ್ ಮಾಡಿ, ಇದು ಜೆರಿ ಫ್ಯಾಬ್ರಿಕ್ ಅಂತ ನಿಮಗೆ. ವಿತ್ ಪ್ಯೂರ್ ಕಾಟನ್ ಲೆನಿನಲ್ಲಿ ವಿತ್ ಜೆರಿ ಲೈನ್ಸ್ ಬರುತ್ತೆ ನಿಮಗೆ. ಆ್ಯಕ್ಚುಲಿ ಫಂಕ್ಷನ್ಗೆ ಆಗ್ಬೋದು, ನಿಮಗೆ ಪಾರ್ಟಿ ವೇರಿಗೆ ಆಗ್ಬೋದು, ನಿಮಗೆ ಆ್ಯಕ್ಚುಲಿ ಹೈಯೆಸ್ಟ್ ಫಾರ್ಮಲ್ ವೇರ್ ಮಾಡಿ ವೆಡ್ಡಿಂಗಿಗೆಲ್ಲ ಹೋಗೋದಾದರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಲುಕಿಂಗ್ ಮಾತ್ರ ಇದು 100% ಮಾತ್ರ ನಿಮಗೆ. ವಿತ್ ಡಬಲ್ ಶೋಲ್ಡರಲ್ಲಿ ವಿತ್ 100% ಕಾಟನ್ ಲೆನಿನಲ್ಲಿ ಕೊಡ್ತಾ ಇದ್ದೀನಿ. ಮತ್ತು ನೀವು ಪ್ರೈಸ್ ಥಿಂಕ್ ಮಾಡೋದಾದ್ರೆ ಓನ್ಲಿ 699 ನಿಮಗೆ. ಸ್ಟಾರ್ಟ್ ನೋಡಿ, ಇದರಲ್ಲಿ ನಿಮಗೆ ಏನೇ ಇಲ್ಲ ಅಂತಂದರೂ 5 ಇಂದ 6 ಕಲರ್ ಎನಿ ಟೈಮ್ ಅವೈಲೇಬಲ್. ಅದರಲ್ಲೂ ನಿಮಗೆ ಬ್ಲ್ಯಾಕ್ ಅಂದರೆ ಪ್ರತಿಯೊಂದು ಪರ್ಸನ್ಗೆ ಇಷ್ಟನೇ ನಿಮಗೆ. ಬ್ಲ್ಯಾಕಲ್ಲಿ ನಿಮಗೆ ನೋಡೋಂಥ ನೆಕ್ಸ್ಟ್ ಲೆವೆಲ್ ಲುಕಿಂಗ್ ಇದೆ ನಿಮಗೆ. ಒಮ್ಮೆ ಈ ಬಟ್ಟೆ ಫೀಲ್ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ ಹೇಗಿದೆ ಅಂತ ಹೇಳಿ. ಬ್ಯಾಗಿ ಪ್ಯಾಂಟ್ ಹೈಯೆಸ್ಟ್ ಅಂದರೆ ಹೈಯೆಸ್ಟ್ ಟ್ರೆಂಡ್ ಇರೋ ಕ್ಲಾತ್ ಇದೆ ನಿಮಗೆ. ವಿತ್ RFD fabric ಇದೆ ನಿಮಗೆ. ಜೀನ್ಸ್ ಎಲ್ಲ ವಿತ್ RFD fabric ಅಂತ ಹೇಳೋದು ನಿಮಗೆ. ವಿತ್ 6 ಪಾಕೆಟ್ ಬರುತ್ತೆ. ವಿತ್ ನಿಮಗೆ ಫ್ಯಾನ್ಸಿ ಪ್ಯಾಟರ್ನ್ ಇದೆ ನಿಮಗೆ. Different collection with colours 100% guarantee ಇರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಸೈಜ್ ಅಲ್ಲಿ ನೋಡೋದಾದರೆ ನಿಮಗೆ 28 ಇಂದ 36ವರೆಗೂ ಅವೈಲೇಬಲ್ ಇದೆ. ಮತ್ತು ನೀವು ಪ್ರೈಸ್ ಥಿಂಕ್ ಮಾಡೋದಾದ್ರೆ RFD fabric ನಿಮಗೆ ಸ್ಟಾರ್ಟಿಂಗ್ ಏನಂದ್ರೆ 1099, 999 ಸ್ಟಾರ್ಟ್ ಆಗುತ್ತೆ. ಬಟ್ ನಾನು 899ಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಓನ್ಲಿ 899ಗೆ ವಿತ್ 10% ಲೆಸ್ ಆಗುತ್ತೆ, ಡಿಸ್ಕೌಂಟ್ ಇರುತ್ತೆ ನಿಮಗೆ 100%. ಇದರಲ್ಲಿ ಕಲರ್ ಚಾರ್ಟ್ ನೋಡೋದಾದರೆ ನಿಮ್ಗೆ ಆಲ್ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ ಬರುತ್ತೆ ನಿಮಗೆ. ಅದರಲ್ಲಿ ಮೇನ್ ಅಂತಂದರೆ ನಿಮಗೆ ಇದು ಕಾರ್ಗೋ ಫ್ಯಾಬ್ರಿಕ್ ಇದೆ ನಿಮಗೆ, original cargo fabric with 6 pocket ಪ್ಯಾಟರ್ನಲ್ಲಿ with baggy ಇದು. ವಿತ್ ನಿಮಗೆ ಕೆಳಗಡೆ ವಿತ್ ಎಲಾಸ್ಟಿಕ್ ಬರುತ್ತೆ ನಿಮಗೆ, ಅಡ್ಜಸ್ಟೇಬಲ್ ನಿಮಗೆ. ಹೈಯೆಸ್ಟ್ ಅಂದರೆ ಹೈಯೆಸ್ಟ್ ಟ್ರೆಂಡ್ ಇರೋ ಕ್ಲಾತ್ ಇದು ನಿಮಗೆ. ಮತ್ತು ಕ್ಲಾತ್ ಫೀಲ್ ಮಾಡಬೇಕಿದೆ ನಿಮಗೆ. 100% ನಿಮಗೆ ಪ್ಯೂರ್ ಕಾರ್ಗೋ ಫ್ಯಾಬ್ರಿಕಲ್ಲೇ ನಿಮಗೆ ಬರುತ್ತೆ. ವಿತ್ ಸ್ಯಾಟಿನ್ ಕ್ಲಾತ್ ಬರುತ್ತೆ, ಮಿಕ್ಸೆಡ್ ಇದೆ ನಿಮಗೆ, ವಿತ್ ಸ್ಟ್ರೆಚಬಲ್ ನಿಮಗೆ, ಕಂಫರ್ಟಬಲ್. ಇದರಲ್ಲೂ ಸಹ ಅಷ್ಟೇ ನಿಮಗೆ ಏನಿಲ್ಲ ಒಂದು 9 ಕಲರ್ಸ್ ಏನೋ ಅವೈಲೇಬಲ್ ಇದೆ ಇದರಲ್ಲಿ. ಪ್ರತಿಯೊಂದರಲ್ಲೂ 9 ಕಲರ್ಸ್ ಅವೈಲೇಬಲ್ ಇದೆ, ವಿತ್ ಗ್ಯಾರಂಟಿ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಮತ್ತು ಪ್ರೈಸಲ್ಲಿ ನೀವು ನೋಡೋದಾದರೆ ನಿಮಗೆ 899ಯಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಕಲರ್ ಚಾರ್ಟ್ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಚಾರ್ಟ್ ಬರುತ್ತೆ ನಿಮಗೆ. ಬ್ಲ್ಯಾಕ್ ಬೇಕಿದ್ರೆ ಬ್ಲ್ಯಾಕಲ್ಲಿ ಎನಿ ಟೈಮ್ ಹೈಯೆಸ್ಟ್ ಅಂದರೆ ಕಾಂಬಿನೇಷನ್ ಮಾಡೋದು ನಿಮಗೆ ಬ್ಲ್ಯಾಕ್ ಇಷ್ಟಲ್ಲೇ ನಿಮಗೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಶರ್ಟ್ ಬರುತ್ತೆ. ಎಷ್ಟು ಟ್ರೆಂಡ್ ಇರೋದು ನಿಮಗೆ 5 ಸ್ಲೀವ್ ಶರ್ಟ್ಸ್ ಮತ್ತು ವಿತ್ 260 GSM ಇದು ನಿಮಗೆ ಫ್ಯಾಬ್ರಿಕ್ ನಿಮಗೆ. ಆಲ್ಮೋಸ್ಟ್ ಆಲ್ ಇದು ನಿಮಗೆ ಪ್ರೈಸ್ ಎಲ್ಲ ಥಿಂಕ್ ಮಾಡೋದಾದರೆ ಪ್ರತಿಯೊಂದು ಶಾಪಲ್ಲಿ 699, 799 ಪ್ರೊವೈಡ್ ಮಾಡ್ತಾರೆ. ಇದನ್ನು ನಾನು ನಿಮಗೆ ಓನ್ಲಿ 499ಗೆ ಪ್ರೊವೈಡ್ ಮಾಡ್ತೀನಿ with 260 GSM with guarantee 100%. ಮತ್ತು ವಿತ್ ಬಫ್ ಪ್ರಿಂಟ್ ಬರುತ್ತೆ, ಪ್ರತಿಯೊಂದರಲ್ಲೂ ವಿತ್ ಬಫ್ ಪ್ರಿಂಟ್ ಬರುತ್ತೆ. ಇದು ನಿಮಗೆ ನಾರ್ಮಲ್ ಪ್ರಿಂಟ್ ಬರಲ್ಲ, ವಿತ್ ಬಫ್ ಪ್ರಿಂಟ್ ಬರುತ್ತೆ. ಕಲರ್ ಏನಾಯಿತು ಫೇಡ್ ಆಯಿತು, ಸಿಂಕೇಜ್ ಆಯಿತು 100% ವಿತ್ ಚೇಂಜಸ್ ಮಾಡಿ ಕೊಡ್ತೀನಿ. ಮತ್ತು ಇದರಲ್ಲಿ ನಿಮಗೆ ಆ್ಯಕ್ಚುಲಿ ನಮ್ಮ ಶಾಪ್ ಓಪನಿಂಗ್ ಅನ್ನೋ ರೀಸನ್ಗೆ ನಿಮಗೆ 1000ಗೆ 3 ಪೀಸ್ನ ಪ್ರೊವೈಡ್ ಮಾಡ್ತಾ ಇದ್ದೀನಿ ನಿಮಗೆ. ಓನ್ಲಿ 999ಗೆ 3 ಪೀಸ್, 999ಗೆ 3 ಪೀಸ್ನ ಪ್ರೊವೈಡ್ ಮಾಡ್ತಾ ಇದ್ದೀನಿ. ವಿತ್ ನಿಮಗೆ ಕಲರ್ ಕಾಂಬಿನೇಷನ್ ನೋಡೋದಾದ್ರೆ ನಿಮಗೆ ಸೋ ಮೆನಿ ಕಲರ್ಸ್ ಇದೆ ನಿಮಗೆ ಪ್ರೊವೈಡ್ ಮಾಡೋದಾದರೆ. ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ, ಯೂನಿಕ್ ಕಲರ್ಸ್ ಇದೆ ನಿಮಗೆ. ಸಿಂಗಲ್ ಪ್ಯಾಟರ್ನ್ ಇದು, ಇದಂದರೆ ನಿಮಗೆ ವಿತ್ ಆ್ಯಸಿಡ್ ವಾಶ್ ಇದು ನಿಮಗೆ ಇದು ಉಂಟಲ್ಲ, ವಿತ್ ಆ್ಯಸಿಡ್ ವಾಶಲ್ಲಿ ನಿಮಗೆ ಡಿಫ್ರೆಂಟಾಗಿ ಕ್ಲಾತ್ ಬರುತ್ತೆ, ಬಫ್ ಪ್ರಿಂಟ್. ನಿಮಗೆ ಅದರಲ್ಲಿ ಪ್ಲೈನ್ ಪ್ಯಾಟರ್ನ್ ಟ್ರೈ ಮಾಡಿದ್ರೆ ಪ್ಲೈನ್ ಪ್ಯಾಟರ್ನ್ ಬರುತ್ತೆ ನಿಮಗೆ. ಹೈಯೆಸ್ಟ್ ಬ್ಲ್ಯಾಕಲ್ಲಿ ಸಿಂಗಲ್ ಪ್ಯಾಟರ್ನ್. ಮತ್ತು ನೀವು ಆ್ಯಕ್ಚುಲಿ ಇನ್ಸೈಡ್ ನೋಡಬೇಕಿದೆ ನಿಮಗೆ ಫ್ಯಾಬ್ರಿಕ್ ಹೇಗೆ ಬರುತ್ತೆ ಅಂತ ನಿಮಗೆ ವಿತ್ ಡಾಟೆಡ್ ಮೆಟಲ್ ಬರುತ್ತೆ ನಿಮಗೆ, important cloth. Sleeve T shirts ನಿಮಗೆ ಹೈಯೆಸ್ಟು ನಿಮಗೆ ಡಿಫ್ರೆಂಟಾಗಿ ಕಲೆಕ್ಷನ್ ನೋಡೋದೆಲ್ಲ ಲೈನ್ಸ್ ಪ್ಯಾಟರ್ನ್ ಅಂತಂದರೆ ನಿಮಗೆ ಹೈಯೆಸ್ಟು ಜಾಗರ್ಸ್ ಮೇಲೆ ನಿಮಗೆ ಜೀನ್ಸ್ ಮೇಲೇ ಹೈಯೆಸ್ಟ್ 3-4 ಶಾರ್ಟ್ಸ್ ಮೇಲೆ ನಿಮಗೆ ಒಳ್ಳೆ ಕಂಫರ್ಟಬಲ್ ಫಿಟ್ಟಿಂಗ್ ಇರುತ್ತೆ. ಮತ್ತು ವಿತ್ ಜೂಟ್ ಫ್ಯಾಬ್ರಿಕ್ ಪ್ರತಿಯೊಂದು ಯಾವುದೇ ನಮ್ಮಲ್ಲಿ ಫ್ಯಾಬ್ರಿಕಲ್ಲಿ ಬೈ ಮಾಡೋದು ಪ್ಯೂರ್ ಕಾಟನಲ್ಲಿ ಕೊಡ್ತಾ ಇದ್ದೀನಿ ನಿಮಗೆ. ಪ್ಯೂರ್ ಕಾಟನಲ್ಲಿ ಕಲೆಕ್ಷನ್ ಬರುತ್ತೆ ನಿಮಗೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಕಲೆಕ್ಷನ್ ಬರುತ್ತೆ. ಪ್ರತಿಯೊಂದರಲ್ಲೂ ನಿಮಗೆ ಸುಮಾರು ಒಂದು 7-8 ಕಲರ್ಸ್ ಬರುತ್ತೆ ನಿಮಗೆ. ಇಲ್ಲಿ ನೋಡಿ, ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ ನಿಮಗೆ ಓನ್ಲಿ 449ಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ ನಿಮಗೆ. ಇದು ನೋಡಿ ಯೂಟರ್ನ್ ಅಂತ ಬ್ರ್ಯಾಂಡ್ ನಿಮಗೆ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರುತ್ತೆ. ಯೂಟರ್ನ್ ನಿಮಗೆ, ಸಾರಿ, ಯೂಟರ್ನ್ ಅಂತ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಕೇಳಿರ್ತಾರೆ, ಎಲ್ಲರಿಗೂ ಗೊತ್ತಿರುತ್ತೆ ನಿಮಗೆ. ಆಲ್ಮೋಸ್ಟ್ ಆಲ್ ಇದರಲ್ಲಿ ಬರೋ ಪ್ರೈಸ್ ಎಲ್ಲ ನಿಮಗೆ 899 ನಿಮಗೆ 899, 799 ಪ್ರೊವೈಡ್ ಮಾಡ್ತಾರೆ. ಆಲ್ಮೋಸ್ಟ್ ಆಲ್ ಎಲ್ಲ ಶಾಪಲ್ಲಿ ಇದರಲ್ಲೇ 899ಲ್ಲೇ ಕಸ್ಟಮರ್ಗೆ ಡಿಸ್ಕೌಂಟ್ ಕೊಡ್ತಾರೆ. ಬಟ್ ನಾನು ನಿಮಗೆ ಓನ್ಲಿ 599ಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಇವತ್ತು ಯೂಟರ್ನ್ ಅಂತಂದರೆ ನಿಮಗೆ ಅದು ಟೀ ಶರ್ಟಲ್ಲೇ ಹೆವಿ ಹೆವಿ ಅಂತಂದರೆ ಏನೇ ಇಲ್ಲ ಅಂದರೂ ದಿನಕ್ಕೆ ನೂರಾರು ಕಲರ್ ಸೆಲೆಕ್ಷನ್ ರೆಡಿ ಆಗುವಂಥ ಪ್ಯಾಟರ್ನ್ ಕಂಪನಿ ಇದು ಯೂಟರ್ನ್ಸಲ್ಲಿ ನಿಮಗೆ. ಪ್ರತಿ ಕಾಲರಲ್ಲಿ ಆಗ್ಬೋದು ನಿಮಗೆ. ಆ್ಯಕ್ಚುಲಿ ಕಾಲರಲ್ಲಿ ನೋಡಿದ್ರೆ ಕಾಲರ್ ಸಹ ಅವೈಲೇಬಲ್ ಇರುತ್ತೆ ಇದರಲ್ಲಿ ನಿಮಗೆ. ಯೂಟರ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ ಬರುತ್ತೆ.
ಕಾಲರ್ ವಿತ್ ಜೂಟ್ ಫ್ಯಾಬ್ರಿಕ್ ಅಂತ ಇದೆ ನಿಮಗೆ. ವಿತ್ ಸೆಲ್ಫ್ ಡಿಸೈನ್ಸ್ ಎಲ್ಲ ಬರುತ್ತೆ, ಡಿಫ್ರೆಂಟಾಗಿ ಕಲರ್ಸ್ ಇದೆಲ್ಲ ಯೂನಿಕ್ ವಿತ್ ಕಾಲರ್ ಬರುತ್ತೆ. ಹೈಯೆಸ್ಟ್ ನಾನು ನಿಮಗೆ ಕಾಂಬಿನೇಷನ್ ಕೊಟ್ಟೆ ಎಲ್ಲ ಬ್ಯಾಗಿಗೆ ಆಗ್ಬೋದು, ನಿಮಗೆ ಮಾಮ್ ಪಿಟ್ಟಿಗೆ ಆಗ್ಬೋದು, ಡಿಫ್ರೆಂಟ್ ಕಾರ್ಗೋಗೆಲ್ಲ ಕಲೆಕ್ಷನ್ ಮಾಡೋದಾದರೆ ನಿಮಗೆ ಒಳ್ಳೆ ಮ್ಯಾಚಿಂಗ್ ಆಗಿರುತ್ತೆ, ಒಂದು ಡಿಫ್ರೆಂಟ್ ಲುಕ್ ಬರುತ್ತೆ ಇದೆಲ್ಲ ನಿಮಗೆ ವೇರ್ ಮಾಡುವಾಗ. ಇದರಲ್ಲಿ ಕಲರ್ಸ್ ಸೆಲೆಕ್ಷನ್ ಅಷ್ಟೇ ನಿಮಗೆ ಪ್ರತಿಯೊಂದರಲ್ಲೂ ನಿಮಗೆ ಕಲರ್ ಸೆಲೆಕ್ಷನ್ಸ್ ಸುಮಾರು ಬರುತ್ತೆ, ನಿಮಗೆ ಡಿಫ್ರೆಂಟ್ ಲುಕ್ ಬರುತ್ತೆ, ಡಿಫ್ರೆಂಟ್ ಕಲೆಕ್ಷನ್ ಬರುತ್ತೆ. ಇದು ನಿಮಗೆ ಹೈಯೆಸ್ಟ್ ಅಂದರೆ ಹೈಯೆಸ್ಟ್ ಪ್ಯಾಟರ್ನ್ ಇದು ನಿಮಗೆ ಮೂವಿಂಗ್ ಇವಾಗ. ಇದು ಪ್ಯಾನ್ವೆಲಿ ನಿಮಗೆ ಯಾರೋ ಅವ್ರದ್ದು ವಿತ್ ನಿಮಗೆ ಇವ್ರದ್ದೆಲ್ಲ ಕಲರ್ ಕಾಂಬಿನೇಷನ್ ನೋಡೋದಾದರೆ ನಿಮಗೆ ವೆಡ್ಡಿಂಗಿಗೆ ಫಾರ್ಮಲ್ಲಿಗೆ ವೇರ್ ಮಾಡೋದಾದರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಫ್ಯಾಬ್ರಿಕ್ ಇದೆ. ವಿತ್ 100% ಡಿಫ್ರೆಂಟ್ ಕಲೆಕ್ಷನ್ ಇದೆ ಇದರಲ್ಲಿ ಪ್ರತಿಯೊಂದರಲ್ಲೂ ನಿಮಗೆ. ಒಂದೇ ವೆರೈಟೀಸ್ ಅಲ್ಲ, ನಿಮಗೆ ಡಿಫ್ರೆಂಟ್ ಆಫ್ ವೆರೈಟೀಸ್ ಬರುತ್ತೆ, ಡಿಫ್ರೆಂಟ್ ಆಫ್ ಕಲೆಕ್ಷನ್ ಬರುತ್ತೆ ನಿಮಗೆ. ಡಿಫ್ರೆಂಟ್ ಕಲೆಕ್ಷನ್ ಫಾರ್ಮಲ್ಲೆಲ್ಲ ನಿಮಗೆ ಮ್ಯಾಚಿಂಗ್ ಮಾಡಿ ನೋಡೋದಾದರೆ ಒಳ್ಳೊಳ್ಳೆ ಕಾಂಬಿನೇಷನ್ ಬರುತ್ತೆ ಇದರಲ್ಲಿ ನಿಮಗೆ. ಕಲರ್ ಕಾಂಬಿನೇಷನ್ ಎಲ್ಲ ನಿಮಗೆ ವಿತ್ ಪ್ರಿಂಟೆಡ್ ಸಹ ಉಂಟು ಇದರಲ್ಲಿ ನಿಮಗೆ. ಕಲರ್ ಕಾಂಬಿನೇಷನ್ ನೋಡಿ ಇದೆಲ್ಲ. ಮತ್ತು ಇದೆಲ್ಲ ನಿಮಗೆ ಫ್ಯಾಬ್ರಿಕ್ನ ಫೀಲ್ ಮಾಡ್ಬೇಕು ಸರ್, ಹೇಗಿದೆ ಗೊತ್ತಾ ನಿಮಗೆ? ಒಂದ್ಸರಿ ಫ್ಯಾಬ್ರಿಕ್ನ ಫೀಲ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಫ್ಯಾಬ್ರಿಕ್ ಇದೆ ಇದು ನಿಮಗೆ. ಇಲ್ಲಿ ನೋಡಿ ವಿತ್ ಬ್ರ್ಯಾಂಡೆಡಲ್ಲಿ ಕೊಡ್ತಾ ಇದ್ದೀನಿ ನಿಮಗೆ ಡಿಫ್ರೆಂಟ್ ಕಲೆಕ್ಷನ್ಸ್ ವಿತ್ ಪ್ರಿಂಟ್ ಇದೆ ನಿಮಗೆ. ಇದು ನೋಡಿ ಬರ್ಬರಿ ಚೆಕ್ಸ್ ಅಂತ ನಿಮಗೆ without iron cloth, comfortable fabric with ನಿಮಗೆ ವಿತ್ ಡಬಲ್ ಶೋಲ್ಡರ್ ಬರುತ್ತೆ, ವಿತ್ 100% ಕಲರ್ಸ್ ಗ್ಯಾರಂಟಿ ಇರುತ್ತೆ, ವಿತ್ ನಿಮಗೆ ಕಾಲರ್ ಬಟನ್ ಬರುತ್ತೆ ನಿಮಗೆ ಡಿಫ್ರೆಂಟಾಗಿ. ಕಲರ್ಸ್ ಸೆಲೆಕ್ಷನ್ ನೋಡೋದಾದರೆ ನಿಮಗೆ ಕಲರ್ ಸೆಲೆಕ್ಷನ್ ನೋಡ್ಬೋದು ಇದರಲ್ಲಿ ನಿಮಗೆ. ಮತ್ತು ಆ್ಯಕ್ಚುಲಿ ನಿಮಗೆ ಈ ಕ್ಲಾತ್ ಎಲ್ಲ ನಿಮಗೆ ಪ್ರತಿಯೊಂದು ಕಂಪನಿಯಲ್ಲೂ ಸ್ಟಾರ್ಟ್ ಆಗೋದು ನಿಮಗೆ 899, 799 ನಿಮಗೆ. ನಾನು ಓನ್ಲಿ 599ಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ ನಿಮಗೆ, ವಿತ್ 10% ಡಿಸ್ಕೌಂಟ್ ಸಹ ಕೊಡ್ತಾ ಇದ್ದೀನಿ. ಮತ್ತು ನಿಮಗೆ ಜೀನ್ಸಲ್ಲಿ ಕಲೆಕ್ಷನ್ ನೋಡೋದಾದರೆ ನಿಮಗೆ ಒರಿಜಿನಲ್ ಡೆನಿಮ್ ಫ್ಯಾಬ್ರಿಕ್ ಅಂತ ಇದೆ ನಿಮಗೆ, ವಿತ್ ಆ್ಯಂಕಲ್ ಫಿಟ್ ಬರುತ್ತೆ ನಿಮಗೆ. ಯಾವುದೇ ರೀತಿ ಅಲ್ಟ್ರೇಷನ್ ಬೇಡವೇ ಬೇಡ ಇದಕ್ಕೆ ನಿಮಗೆ. ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ನಿಮಗೆ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ ನಿಮಗೆ. ನೀವು ಅಬ್ಸರ್ವ್ ಮಾಡ್ಬೋದು, ನಿಮಗೆ ಫಿನಿಶಿಂಗ್ ಆಗ್ಬೋದು, ಪ್ಯಾಟರ್ನ್ ಆಗ್ಬೋದು, ನಿಮಗೆ ಪ್ರತಿಯೊಂದು ಲೈನ್ಸ್ ಆಗ್ಬೋದು ನಿಮಗೆ ವಿತ್ 100% ಒರಿಜಿನಲ್ ಫ್ಯಾಬ್ರಿಕ್ ಇದೆ ನಿಮಗೆ, ವಿತ್ ಜೀನ್ಸ್ ವಾಶ್ ನಿಮಗೆ. ನೋಡಿ ಪ್ರತಿಯೊಂದು 2 ಟನ್ ಫ್ಯಾಬ್ರಿಕ್ ಬರುತ್ತೆ ನಿಮಗೆ ಇನ್ಸೈಡೆಲ್ಲ ನಿಮಗೆ with guarantee perfect ankle fitting ಬರುತ್ತೆ. ಅದರಲ್ಲೇ ಸ್ವಲ್ಪ ಪ್ರೀಮಿಯಂ ಬ್ರ್ಯಾಂಡ್ಸಲ್ಲಿ ನೋಡೋದಾದರೆ ನಿಮಗೆ ಕಾರ್ಬನ್ ಬ್ರ್ಯಾಂಡ್ ಬರುತ್ತೆ. ಇದು ನಿಮಗೆ ಒನ್ ಜೀನ್ಸನ್ನು ನೀವು ಏನಿಲ್ಲ ಅಂದರೂ 5 ಇಂದ 6 ಇಯರ್ಸ್ ಯೂಸ್ ಮಾಡ್ಬೋದು ನಿಮಗೆ 100% ಅಷ್ಟು ಒಳ್ಳೆ ಪ್ರೀಮಿಯಂ ಕಲೆಕ್ಷನ್ ಅಂತ ವಿತ್ ಸ್ಟ್ರೆಚಬಲ್ ಇದು ನಿಮಗೆ ಪ್ರೀಮಿಯಮಲ್ಲೇ ನಿಮಗೆ. ಇದರಲ್ಲಿ ನಿಮಗೆ ಟ್ರಿಮ್ ಫಿಟ್ ಬರುತ್ತೆ, ಸ್ಲಿಮ್ ಫಿಟ್ ಬರುತ್ತೆ, ನಿಮಗೆ ಕಂಫರ್ಟ್ ಫಿಟ್ ಸಹ ಬರುತ್ತೆ. ಇದರಲ್ಲಿ ನಿಮಗೆ 3 ವೆರೈಟೀಸ್ ಬರುತ್ತೆ ನಿಮಗೆ. ಕಲರ್ಸ್ ನೋಡೋದ್ರೆ ಕಲರ್ ಕಾಂಬಿನೇಷನ್ ಬರುತ್ತೆ ಇದರಲ್ಲಿ ನಿಮಗೆ ಡಿಫ್ರೆಂಟಾಗಿ. ಇದರಲ್ಲಿ ನಿಮಗೆ ಇನ್ನೊಂದು ಅಂತಂದರೆ ಮೇನ್ RFT fabric ಬರುತ್ತೆ ಕಾರ್ಬನ್ ಅವ್ರದ್ದು ನಿಮಗೆ. ಇದು ಈ ಕ್ಲಾತ್ನ ಫೀಲ್ ಮಾಡ್ಬೇಕು ನೀವು. ಒಂದ್ಸರಿ ನೀವು ಫೀಲ್ ಮಾಡಿದ್ರೆ ಉಂಟಲ್ಲ, ಒಂದ್ಸಲಿ ವೇರ್ ಮಾಡಿದ್ರೆ ನೀವು ನೆಕ್ಸ್ಟ್ ಜೀನ್ಸ್ನ ಅವಾಯ್ಡೇ ಮಾಡಿಬಿಡ್ತೀರಾ, ಯಾಕಂದ್ರೆ ಅಷ್ಟು ಕಂಫರ್ಟಬಲ್ ಬರುತ್ತೆ ಇದು ನಿಮಗೆ. RFT fabric ಇದು ನಿಮಗೆ ಫಿನಿಶಿಂಗ್ ಆಗ್ಬೋದು, ನಿಮಗೆ ಪ್ರೀಮಿಯಂ ಕಲೆಕ್ಷನ್ ಬರುತ್ತೆ ವಿತ್ ಸ್ಟ್ರೆಚಬಲ್.
ಆ್ಯಕ್ಚುಲಿ ಇದು without iron Armani Exchange shirt ಇದು ನಿಮಗೆ. ಆ್ಯಕ್ಚುಲಿ ಫಸ್ಟ್ ಕಾಪಿ ಇದು. ನಿಮಗೆ ಇದರಲ್ಲಿ ಪ್ರೈಸ್ ಉಂಟಲ್ಲ, ನಿಮಗೆ ಆಲ್ಮೋಸ್ಟ್ ಅಲ್ಲಿ ನೀವು ಪ್ರತಿಯೊಂದು ಶಾಪಲ್ಲಿ ಅಬ್ಸರ್ವ್ ಮಾಡ್ಬೋದು. ನಿಮಗೆ ಈ ಥರ important cloth, without iron cloth ನಿಮಗೆ ವಿತ್ ಗ್ಯಾರಂಟಿ ಪ್ರತಿಯೊಂದು ಶಾಪಲ್ಲೂ ನಿಮಗೆ 999ಇಂದ 799 ಸ್ಟಾರ್ಟ್ ಆಗುತ್ತೆ. ನಮ್ಮಲ್ಲಿ ಓನ್ಲಿ 599 ಕೊಡ್ತಾ ಇದ್ದೀನಿ ನಾನು ನಿಮಗೆ. ವಿತ್ ಗ್ಯಾರಂಟಿ ಐಟಮ್ ಕೊಡ್ತಾ ಇದ್ದೀನಿ 599 ಪ್ರೈಸ್ಗೆ. ಕಲರ್ ಚಾರ್ಟು ಅಷ್ಟೇ, ನಿಮಗೆ ಪ್ರತಿಯೊಂದು ನಿಮಗೆ ಕಸ್ಟಮರ್ಗೆ ಲೈಕ್ ಆಗಬೇಕು. ಕಲರ್ಸ್ ಎಲ್ಲ ನಿಮಗೆ ಹಾಕಿದರೆ ಅವ್ರಿಗೆ ಕಂಫರ್ಟ್ ಫಿಟ್ಟಿಂಗ್ ಇರಬೇಕು. ಮತ್ತು ಮೇನ್ ಫಿಟ್ಟಿಂಗಲ್ಲಿ ಅಂತಂದರೆ ನಿಮ್ಗೆ 100% ಬ್ರ್ಯಾಂಡ್ ಫಿಟ್ಟಿಂಗ್ ಉಂಟು ನಿಮಗೆ. ಯಾವುದೇ ರೀತಿ ಆದರೂ ಪ್ರತಿಯೊಂದರಲ್ಲೂ ನಿಮಗೆ 5ಇಂದ 10 ಕಲರ್ಸ್ ಎನಿ ಟೈಮ್ ಅವೈಲೇಬಲ್ ಇರುತ್ತೆ ನಮ್ಮಲ್ಲಿ.
ಇವತ್ತು ನಮ್ಮ ಸುಳ್ಯದಲ್ಲಿ New Dot Dress Mart the Sullia Style ಅನ್ನುವಂತಹ ಹೊಸ ಪುರುಷರ ಬಟ್ಟೆ ಮಳಿಗೆ ಪ್ರಾರಂಭವನ್ನು ಪಡೆದುಕೊಂಡಿದೆ. ಜಟ್ಟಿಪಳ್ಳ ಕ್ರಾಸ್ಗೆ ಬಂದರೆ ಮುಳಿಯ ಕೃಷ್ಣ ಭಟ್ ಆ್ಯಂಡ್ ಸನ್ಸ್ ಜ್ಯುವೆಲ್ಲರ್ಸ್ ನಮಗೆ ಸಿಗುತ್ತೆ. ಅದರ ಮೇಲ್ಭಾಗದಲ್ಲಿ ಈ ಒಂದು ನ್ಯೂ ಡಾಟ್ ಅನ್ನುವಂಥ ಸಂಸ್ಥೆ ಪ್ರಾರಂಭವಾಗಿದೆ. ಯುವಕರಿಗೆ, ಪುರುಷರಿಗೆ ಬೇಕಾಗಿರುವಂತಹ ವೆರೈಟಿ ವೆರೈಟಿ ಡ್ರೆಸ್ಗಳು ಇಲ್ಲಿ ಲಭ್ಯ ಇದೆ. ಒಂದ್ಸಲ ನೀವು ವಿಸಿಟ್ ಮಾಡಿ ನೋಡಿ. ಪಾರ್ಕಿಂಗ್ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಈ ಶಾಪಿನ ಹಿಂಭಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗಳು ಕೂಡ ನಮಗಿದೆ. ಸುಳ್ಯ ಮಾತ್ರ ಅಲ್ಲದೆ ಎಲ್ಲ ಕಡೆಯ ಬಂಧುಗಳು ಬಂದು ಈ ಹೊಸ ಹುಡುಗರ ಉದ್ಯಮಕ್ಕೆ ಶುಭ ಹಾರೈಕೆಯನ್ನ ಮಾಡಬೇಕಾಗಿ ವಿನಂತಿ.